ನಮಸ್ಕಾರ. ಭಗವಂತ ನಮ್ಮ ಹಣೆ ಬರ ಪರಕ್ ಕಳಿಸ್ಬಿಟ್ಟಾನ. ಏನಾಗ್ಬೇಕದ ಹಾಗೆ ಆಗ್ತದ, ಏನ್ ಸಿಗ್ಬೇಕದ ಸಿಕ್ಕೇ ಸಿಗ್ತದ. ಹಂಗಂದ್ರ ನಾವ್ಯಾಕೆ ಎಷ್ಟು ಬರದಾಡಬೇಕು ಅನ್ನೋದೊಂದು ಪ್ರಶ್ನೆ ನಮ್ಮ ಮುಂದೆ ಬಂದು ಬರ್ತದೆ. ಭಗವಂತ ಈಗಾಗಲೇ ಎಲ್ಲ ಬರ್ದಿಟ್ಟನಂದ್ರ ನಾವ್ಯಾಕೆ ಅದು ಮಾಡಬೇಕು? ನೋಡ್ರಿ, ನಮ್ ಬಿಟ್ಟು ಬರ್ದಿಟ್ಟನ, ಸಾವು ಬರ್ದಿಟ್ಟನ, ನಾವು ಯಾವ ಜಾಗದಲ್ಲಿ ಎಷ್ಟು ದಿನ ಇರ್ಬೇಕಂತ ಬರ್ದಿಟ್ಟನ, ಯಾವ ಕೆಲಸವನ್ನ ಎಷ್ಟು ದಿನ ಮಾಡ್ಬೇಕಂತ ಬರ್ದಿಟ್ಟನ, ಯಾವ ವ್ಯಕ್ತಿಯೊಂದಿಗೆ ನಾವು ಎಷ್ಟು ದಿನ ಇರ್ಬೇಕನ್ನೋದು ಬರ್ದಿಟ್ಟನ. ಇವೆಲ್ಲ ಸ್ಥಿರವಾಗಿದ್ದು ಇವೆಲ್ಲ ಆಗ್ಬಿಟ್ಟವ. ನಮ್ಮ ಹುಟ್ಟು ಸಾವು, ನಮ್ಮ ಬದುಕಿನ ಕ್ಷಣಗಳು ಯಾವ ಸ್ಥಾನದಲ್ಲಿ ಎಷ್ಟಾಗಬೇಕು, ಯಾರ ಜೊತೆಗೆ ಎಷ್ಟು ದಿನ ಇರಬೇಕು, ಮತ್ತ ಯಾವ ಕೆಲಸಗಳನ್ನ ನಾವು ನಿರ್ವಹಿಸ್ಬೇಕು ಅನ್ನೋದು fix ಆಗಿಬಿಟ್ಟದ. ಆಮೇಲೆ ಇಂತಿಂತ ಅವಕಾಶಗಳು ಸಿಗ್ಬೇಕನ್ನೋದನ್ನು ಅದನ್ನು ಹಣೆ ಬರದಾಗ ಸೇರ್ಕೊಂಡ್ಬಿಟ್ಟ. ಆದರೆ ಆ ಕೆಲಸಗಳನ್ನ ಹೆಂಗ್ ಮಾಡ್ಬೇಕಂತ ಭಗವಂತ ಬರ್ದಿಲ್ಲ. ನಾವು ಮಾಡುವಂತ ನಮ್ಗೆ ಅವಕಾಶ ಕೊಡ್ತಾನ, ಒಂದ್ ಕೆಲಸ ಕೊಡ್ತಾನ, ಆದ್ರ ಆ ಕೆಲಸನ ಹೆಂಗ್ ಮಾಡ್ಬೇಕು ಅಂತೇಳಿ ಭಗವಂತ ಬರ್ದಿಟ್ಟಿಲ್ಲ. ನಮಗ್ ಬುದ್ಧಿ ಕೊಟ್ಟಾನ, ಹೃದಯ ಕೊಟ್ಟನ, ಆದ್ರೆ ಹೆಂಗ್ ಯೋಚನೆ ಮಾಡ್ಬೇಕಂತ ಆತ ನಿರ್ಧರಿಸ್ಯದ. ಅವೆರಡೂ ಕೊಟ್ಬಿಟ್ಟನ. ನೀನೇ ಯೋಚನೆ ಮಾಡು, ನೀನೇ ಕೆಲಸ ಮಾಡು. ಅದಕ್ಕಾಗಿ ಇಲ್ಲಿ ಏನಾಗ್ತದಂದ್ರ, ಕೆಲವೊಬ್ರಿಗೆ ಅವಕಾಶಗಳು ಸಿಗ್ತಪ್ಪ, ಕೆಲವೊಬ್ಬರಿಗೆ ಸಿಗೋದಿಲ್ಲ. ಯಾಕಂದ್ರೆ ಭಗವಂತ ಅವರಿಗೆ ಬರೆದ್ಬಿಟ್ಟನ, ಅವಕಾಶಗಳು ಸಿಗ್ತಾವ. ಕೆಲವೊಬ್ರಿಗೆ ಅವ್ರ ಅದೃಷ್ಟದಲ್ಲಿ ಬೇರೆನೇ ಬರ್ದಾನ, ಈ ಅವಕಾಶಗಳ ಅವ್ರಿಗೆ ಅದು ಸಿಗೋದಿಲ್ಲ, ಬೇರೆದವ್ರಿಗೆ ಸಿಕ್ಕಿರ್ತು. ಯಾರಿಗೂ ಇಲ್ಲಿ ಭೇದ ಭಾವ ಮಾಡಿಲ್ಲ ಭಗವಂತ. ನಮ್ಮ ಕೆಲವೊಂದು ವಿಚಾರಗಳು ನಿಶ್ಚಿತ ಅದಾವ. ಹುಟ್ಟು ನಿಶ್ಚಿತ, ಸಾವು ನಿಶ್ಚಿತ, ಸಂಬಂಧಗಳು ನಿಶ್ಚಿತ. ಅಂದ್ರೆ ಇಂಥವುಗಳನ್ನೇ ಸಂಬಂಧ ಇರ್ಬೇಕು, ಇಂಥವ್ರ ಜೊತೆ ನಾವು ಬೆಳಿಬೇಕು, ಅಂಥವ್ರ ಆ ಸಮಯಕ್ಕೆ ಬಂದು ನಮ್ಗೆ ಸಿಗ್ತಾರೋ. ಆದ್ರೆ ಅವ್ರ ಜೊತೆ ನಾವು ಹೆಂಗ್ ವರ್ತಿಸ್ಬೇಕನ್ನೋದು ಭಗವಂತ ಹೇಳಿಲ್ಲ, ಅದು ನಮಗ್ ಬಿಟ್ಟಿತ್ತು. ಆ ಸಂಬಂಧಗಳನ್ನ ಹೆಂಗ್ ಉಳಿಸ್ಬೇಕು, ಹೆಂಗ ಅದು ಇದು ಮಾಡ್ಕೋಬೇಕು, ಅವುಗಳನ್ನ ಯಾವ ರೀತಿ ಮಧುರವಾಗಿ ಮಾಡ್ಕೋಬೇಕು, ಅದು ನಮಗ್ ಬಿಟ್ಟಿತ್ತು. ಅವಕಾಶಗಳು fix ಬರ್ದಿಟ್ಟನು, ಆದ್ರೆ ಅವಕಾಶಗಳ ಬಳಕೆಯನ್ನ ನಾವು ಹೆಂಗ್ ಮಾಡ್ಕೋಬೇಕನ್ನೋ ನಮಗ್ ಬಿಟ್ಟಿತ್ತು. ಇಂಥ ಜಾಗದಲ್ಲಿ ಇಷ್ಟು ದಿನ ಇರ್ಬೇಕಂತ ಬರೋಬಿಟ್ಟನು, ಆದ್ರೆ ಆ ಜಾಗದಲ್ಲಿಟ್ಟು ಯಾವ ರೀತಿ ಬದುಕು ಮಾಡ್ಬೇಕಂತೇಳಿ ನಮಗೆ ಬಿಟ್ಟನು.
ಈ ರೀತಿಯಾಗಿರೋದ್ರಿಂದ ನಾವುಗಳು ಭಗವಂತ ಕೊಟ್ಟ ಅವಕಾಶಗಳ ಸದ್ಬಳಕೆಯನ್ನ ಮಾಡ್ಕೋದನ್ನ ಕಲಿಬೇಕು. ಅವಕಾಶ ಕೊಟ್ಟನ ಸರಿಯಾಗಿ ಬಳಸ್ಬೇಕು. ಕೆಟ್ಟದಾಗಿ ಬಳಸ್ದವನು ಕೆಟ್ಟ ಫಲ ನಮ್ಮ ಮುಂದೆ ಕಾಯಿ ಕುಂತಿರ್ತದ ಅಷ್ಟೇ. ಸರಿಯಾಗಿ ಬಳಸ್ಕೊಂಡು ಸಂತೋಷ, ಖುಷಿಗಳು, ನೆಮ್ಮದಿಗಳು ನಮ್ಗೆ ಕಾಯ್ಕೊಂಡು ಕುಂತಿರ್ತಾವ. ಇಲ್ಲ ಇಲ್ಲ. ಇವತ್ತು ಯಾರೋ ಒಬ್ಬರನ್ನ ಭೇಟಿ ಆಗ್ತೀವಿ ಆಕಸ್ಮಿಕವಾಗಿ, ಅವ್ರ ಜೊತೆ ಉತ್ತಮ ಮಾತಾಡಿ ಉತ್ತಮ ಸಂಬಂಧಗಳನ್ನ, ಬಾಂಧವ್ಯವನ್ನ ಬೆಸೆದುಕೊಳ್ಳೋದು ನಮ್ಮ ಕೆಲಸ. ಅದು ಭೇಟಿ ಮಾಡಿಸೋದಷ್ಟೇ ಭಗವಂತನ ಕೆಲಸ. ಮತ್ತು ಕೆಲಸ ಕೊಟ್ಟ ಇಂಥ ಕೆಲಸ ಮಾಡಂತೇಳಿ ಆ ಕೆಲಸವನ್ನ ಅತ್ಯುತ್ತಮವಾಗಿ ನಿರ್ವಹಿಸೋದು ನನ್ನ ಕೆಲಸ. ಇಲ್ಲ ಆ ಕೆಲಸನ ಕೆಡಿಸಿಡೋದು ನಮ್ಮ ಅದ್ರ ಫಲ ಮುಂದ ಕಟ್ಟಿಟ್ಟ ಬುತ್ತಿ. ನಮ್ಮ ಬದುಕು ನಿರ್ಧಾರ ಆಗೋದು ಹಿಂಗೆ, ಕರ್ಮಫಲ ಅನ್ನೋದು ಇದೆ. ಎಲ್ಲವನ್ನೂ ಭಗವಂತ ನಿರ್ಧರಿಸಿಲ್ಲ, ಭಗವಂತ ಕೆಲವೊಂದಷ್ಟೇ ಹಣೆ ಬರ ನಿರ್ಧಾರ ಮಾಡಿಬಿಟ್ಟನು. ಆದರೆ ಆ ಬದುಕನ್ನ ಬದಲಿಸಿಕೊಳ್ಳಲಿಕ್ಕೆ ಸಾಕಷ್ಟು ಅವಕಾಶ ನಮ್ಗೆ ನೀಡ್ಯಾನ. ಆ ಅವಕಾಶಗಳನ್ನು ನಾವು ಬಳಸ್ಕೋಬೇಕು, ಆ ಕಾರ್ಯಗಳನ್ನು ನಾವು ಚೆನ್ನಾಗಿ ಮಾಡ್ಬೇಕು. ಯಾರೋ ನೋಡ್ತಾರಂತ ನಾವು ಕೆಲಸ ಮಾಡೋದಲ್ಲ, ಭಗವಂತ ಕೊಟ್ಟ ಅವಕಾಶವನ್ನ ಸರಿಯಾಗಿ ನಾವು ಮಾಡ್ಬೇಕು ಅಂತ ಮಾಡ್ಬೇಕು. ನಮ್ಮ ಆತ್ಮಸಂತೃಪ್ತಿಗೋಸ್ಕರ ನಾವು ಮಾಡೋದನ್ನ ಕಲಿಬೇಕು. ಅದಕ್ಕೆ ಹೇಳೋದು, ಕೆಲಸ ಮಾಡೋದು ನನ್ ಬಿಟ್ಟಿತ್ತು, ಫಲ ಆತನ್ ಬಿಟ್ಟಿತ್ತು ಅಂತ. ನಮ್ದೇನದ ಕೆಲಸ ಕೊಟ್ಟನ ಕೆಲಸ ಮಾಡಿ ಮುಗಿಸ್ಬೇಕಾಗ. ಇಲ್ಲಿ 4 ದಿನ ಈ ಜಾಗ ಇರೋದ, ಆ 4 ದಿನ ಆ ಜಾಗದಾಗ ಚಂದಾಗಿ ಇರ್ಬೇಕಾಗ್ಯದ, ಆನಂದ ಅನುಭವಿಸ್ಬೇಕಾಗ್ಯದ. ಇಷ್ಟೊಂದು ಕುಟುಂಬ ಕೊಟ್ಟನ, ಈ ಕುಟುಂಬವನ್ನ ಮಾಡ್ಕೊಂಡು ಹೋಗಂತಂದ್ರ ಆ ಕುಟುಂಬವನ್ನ ನಿರ್ವಹಿಸ್ಕೊಂಡು ಹೋಗುತ್ತೆ ಜರು. ಅಲ್ಲಿ ಉತ್ತಮ ಮಾಡ್ತಾ ಹೋದೆವು ಅಂತಂದ್ರೆ ಉತ್ತಮ ಫಲಿತಾಂಶಗಳು ನಮ್ಮ ಅಂತ. ಈಗ ಕೆಲವರು ಕೆಟ್ಟದೇ ಮಾಡ್ತಿರ್ತಾರೆ, ಮತ್ತು ಅವ್ರಿಗೆ ಒಳ್ಳೆ ಅವಕಾಶನೇ ಸಿಕ್ಕತ್ತು, ಒಳ್ಳೇದೇ ಆಗ್ತು. ಯಾಕಂದ್ರೆ ಭಗವಂತ ಮೊದಲೇ ಹಿಂದಿನ ಜನ್ಮದಲ್ಲಿರ್ಬೋದು ಅವ್ರು ಉತ್ತಮ ಕಾರ್ಯ ಮಾಡಿದಕ್ಕಾಗಿ ಇವತ್ತು ಉತ್ತಮ ಅವಕಾಶಗಳದಾವ, ಉತ್ತಮ ನೆಲೆಗಳು ಅವ್ರಿಗೆ ಸಿಕ್ಕವ, ಉತ್ತಮ ಸಂಬಂಧಗಳು ಅವ್ರಿಗೆ ಸಿಕ್ಕವ. ಆ ಸಿಕ್ಕಂತ ಸಂಬಂಧಗಳ ಮಧ್ಯೆ ಇವತ್ತು ಶಿಫ್ಟ್ ಮಾಡ್ಕೊಂಡು ಹಾರಾಡ್ಕೊಂತ ಕುಂತಾರ ಅಂದ್ರೆ ಮುಂದೆ ಅವರಿಗೆ ಕಷ್ಟ ಕಟ್ಟಿಟ್ಟ ಬುದ್ಧಿ ಅಂತ ಅರ್ಥ. ಕರ್ಮ ಬಂದೇ ಬರ್ತದದು, ಯಾರನ್ನೂ ಬಿಡೋದಿಲ್ಲ.
ಅದಕ್ಕಾಗಿ ನಾವುಗಳು ನಮಗೆ ಸಿಕ್ಕಂತ ಅವಕಾಶಗಳನ್ನ ಸರಿಯಾಗಿ ಬಳಸ್ಕೋಬೇಕು. ಮತ್ತು ನಮಗೆ ಉತ್ತಮ ಯೋಚನೆಗಳು ನಮ್ಮ ಮನಸ್ಸಿನಾಗ ಇರಬೇಕು ಸದಾ. ಯಾಕಂದ್ರೆ ಅದು ಜೀವನ ಕೊಟ್ಟಾನ. ಇದೇನ್ ಜೀವನ ನಮ್ದಲ್ಲ, ನಾವೇನ್ ತಂದಿಲ್ಲ, ಭಗವಂತನ ಭಿಕ್ಷೆ ಅದು. ಕೊಟ್ಟಂತ ಜೀವನವನ್ನ ಸುಂದರವಾಗಿ ನಾವು ಕಳಿಬೇಕಾಗ್ಯದ. ಇಲ್ಲಿ ಸುಂದರವಾಗಿ ಕಳಿಬೇಕಂದ್ರೆ ಸುಂದರವಾದ ಆಲೋಚನೆಗಳು ಮನಸ್ಸಿನಾಗಿರ್ಬೇಕು, ನಮ್ಮ ಯೋಚನೆಗಳು ಸುಂದರವಾಗಿರ್ಬೇಕು, ನಮ್ಮ ಕೆಲಸ ಸುಂದರವಾಗಿರ್ಬೇಕು, ನಮ್ಮ ವರ್ತನೆಗಳು ಸುಂದರವಾಗಿರ್ಬೇಕು, ನಮ್ಮ ಮಾತು ಸುಂದರವಾಗಿರ್ಬೇಕು. ಆಗ ನಮ್ಮ ಬದುಕು ಕೂಡ ಸುಂದರವಾಗಿರ್ತದ, ಮುಂದಿನ ಬದುಕು ಕೂಡ ಸುಂದರವಾಗಿರ್ತದ. ಇದೇ ಕರ್ಮ ಸಿದ್ಧಾಂತ. ಇದು ಬಿಟ್ಟರೆ ಮತ್ತೇನಿಲ್ಲ. ಅಷ್ಟೇ, ನಾವು ಎಚ್ಚರದಿಂದ ಇರಬೇಕು, ಮೈ ಮರಿಬಾರ್ದು. ಮೈ ಮರ್ತೇವು, ಶಿಕ್ಷೆ ತಪ್ಪಿದ್ದಲ್ಲ. ಧನ್ಯವಾದಗಳು.